ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಎದ್ದಾನ. ಅಥರ್ವ ಅವನು ಮಲ್ಕೊಂಡಿದ್ನ. ಸ್ವಲ್ಪ ನಮ್ಮ ಆವಾಜ್ ಬಂದ ತಕ್ಷಣ ಎದ್ದು ಬಿಡ್ತಾನೆ ನೋಡಿ, ನಲ್ ನಕ್ಕೋತ ಎದ್ದು ಬಿಡ್ತಾನೆ. ಸೊ ಅವರಣ್ಣ ಅಂದ್ರೆ ಆಟ ಆಡೋಕೆ ಭಾಳ ಖುಷಿ ಅವರಿಗೆ. ಸೊ ಇವಾಗ ಮಲ್ಕೊಳ್ಳಲ್ಲ ಫ್ರೆಂಡ್ಸ್, ಎದ್ದು ಬಿಡ್ತಾರೆ ಅವರು. ಇವಾಗ ಅವ್ರಿಗೂ ಕೂಡ ನೋಡಿ ಎದ್ದುಬಿಟ್ಟ ಆಟ ಆಡೋಕೆ. ಅವನು ಎದ್ದ ತಕ್ಷಣ ಅಳೋದು ಹಿಂಗೇನು ಮಾಡಲ್ಲ ಫ್ರೆಂಡ್ಸ್, ಆ್ಯಕ್ಟಿವ್ ಆಗಿ ಹೇಳ್ತಾನೆ, ಆ್ಯಕ್ಟಿವ್ ಆಗಿ ಮಲ್ಕೋತಾನವ. ಸೊ ಹಂಗನ ಏನಂತಾರಲ್ಲ, ಅವ್ರು ಎದ್ದು ಅವ್ರಿಗೆಲ್ಲ ಫ್ರೆಶ್ ಅಪ್ ಮಾಡಿ, ನಾನು ಫ್ರೆಶ್ ಅಪ್ ಅದು ಆಗಿ ಅಡುಗೆ ಮಾಡಿದ್ನೆ ಫ್ರೆಂಡ್ಸ್. ಏನಲ್ಲ ಅದನ್ನು ತೋರ್ಸೋಕೆ ನನ್ಗೆ ಆ ಥರ ಭಾಳ ಕಾಟ ಕೊಡಾತಿದ್ನ.
ಸೊ ಹಂಗನ ಫ್ರೆಂಡ್ಸ, ನಮ್ಮ ಮನೆಯವ್ರು ಕಾಲ್ ಮಾಡಿ ರೆಡಿ ಆಗು, ಬ್ಯಾಂಕಿಗೆ ಹೋಗಿ ಬರೋಣ ಅಂತಂದರು.
ಸೊ ಹಾಗಾಗಿ ಅವನಿಗೆ ಫೋನ್ ಹಚ್ಕೊಟ್ಟಿದ್ನೆ. ಸ್ವಲ್ಪ ಡೌನ್ ಇತ್ತು, ಅದರೊಳಗೇನೆ ಸ್ವಲ್ಪ ಬ್ಯಾಳೆ ಪಲ್ಯನ ಹಾಕಿ ಪಲ್ಯನ ಮಾಡಿದ್ನೆ.
ಸರಿ ಆಯ್ತು ಅನ್ಕೊ ಅಂದ್ಕೊಂಡು ಬ್ಯಾಂಕಿಗೂ ಆಯಿತು, ಹಾಸ್ಪಿಟಲ್ಗೂ ಆಯಿತು, ಹೋಗಿ ಬಂದ್ರೆ ಆಯ್ತು ಅಂದ್ಕೊಂಡು ರೆಡಿಯಾಗಿ ಹೋದ್ವಿ.
ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ಫ್ರೆಂಡ್ಸ. ಸೊ ಹಾಗಾಗಿ ಸ್ವಲ್ಪ ಬಿಸಿಲಿತ್ತು, ನನಗೂ ಯಾಕೋ ಒಳಗೆ ಫೀವರ್ ಅದ ಅನ್ನೋ ಫೀಲ್ ಆಗಾಕತ್ತಿತ್ತು.
ನೋಡ್ತಾ ಇರ್ಬೋದು, ನನ್ನ ಮುಖ ಎಷ್ಟು ಸಪ್ಪಗಾಗೈತಿ ಅಂತ. ನನಗೆ ಆಗಾಕತ್ತಿದ್ದಿಲ್ಲ, ಅಂದ್ರೆ ಫುಲ್ ಜ್ವರ, ಒಂಥರ ಜ್ವರ, ಸುಸ್ತು, ಮೈಕೈ ನೋವು ಇತ್ತು.
ಸೊ ಹಾಗಾಗಿ ಸ್ವಲ್ಪ ಬಿಸಿಲು ಕಾಸ್ಕೊಂಡ್ರೆ ಆಯ್ತು ಅಂದ್ಕೊಂಡು ಹೊರಗೆ ಬಂದಿದ್ವಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಿ ಬರಬೇಕು. ಇವತ್ತೇ ಅವರು ರಜೆ ಹಾಕಿದ್ರು. ಸೊ ಹಾಗಾಗಿ ಹೋಗಿ ಬಂದ್ರೆ ಆಯ್ತು ಅಂದ್ಕೊಂಡು ಬ್ಯಾಂಕಿಗೆ ಬಂದ್ವಿ. ಸ್ವಲ್ಪ ಅದು ನಂದು ಕೆಲಸ ಇತ್ತು ಬ್ಯಾಂಕಿಗೆ. ಬ್ಯಾಂಕಿಗೆ ಬಂದ್ವಿ. ಬ್ಯಾಂಕಿಗೆ ಬಂದು ಅದು ಏನು ನಮ್ಮ ಮನೆಯವ್ರದ್ದು ಪ್ರೋಸೆಸ್ ಏನೇನು ಇತ್ತು ಅದನ್ನ ಅವ್ರು ಮಾಡಾಕತ್ತಿದ್ರು. ಇಲ್ಲ ಆರೋಗ್ಯ ಅಥರ್ವ ಸುಮ್ಮ ಕೊಡಲ್ಲ ಅಂತ ಒಂದೊಂದು ಜೇಮ್ಸ್ ತೊಗೊಂಬಂದಿದ್ವಿ ಫ್ರೆಂಡ್ಸ್ ಬರುವಾಗ. ಸೊ ಹಾಗೇನೆ ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲಿತ್ತು ಫ್ರೆಂಡ್ಸ್. ಮುಂಜಾನೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಮತ್ತು ನೈಟ್ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸೊ ಕೊಲ್ಹಾಪುರ ವಾತಾವರಣನೇ ಇದೇ ಥರ, ಒಂಥರ ವಿಚಿತ್ರ ವಾತಾವರಣ ಫ್ರೆಂಡ್ಸ್ ಇದೆಲ್ಲ. ಏನಂತಾರಲ್ಲ, ಆರ್ಮಿ ಅವ್ರದ್ದು ಕ್ವಾರ್ಟರ್ಸ್ ಫ್ರೆಂಡ್ಸ್ ಇಲ್ಲಿ ಕೊಲ್ಹಾಪುರ ಒಳಗೆ. ಸೊ ಅವರಿಗೆಲ್ಲ ಅವ್ರ ಮಕ್ಕಳಿಗೆ ಗಾರ್ಡನ್ ಆಗಿರ್ಬೋದು, ಈ ಥರ ಎಲ್ಲ ತೋರಿಸ್ದೆ ಅಲ್ಲ, ಆ ಥರ ಎಲ್ಲ ಇತ್ತು. ಸೊ ಅದನ್ನು ಕೂಡ ತೋರಿಸಿದ್ನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಂಗೆ ಬರುವಾಗ ಏನಾದರೂ ಕುಡಿಬೇಕಂತ ಅಂದ್ಕೊಂಡ್ವಿ, ಕೋಲ್ಡ್. ಸೊ ಇವಾಗ ಆರಾಮೊಂದಿಲ್ಲ, ಅದು ಇದು ಕುಡಿಯೋದು ಬೇಡ, ಕಬ್ಬಿನ ಹಾಲು ಒಳ್ಳೆಯದು ಅಂತ ಅಂದ್ಕೊಂಡು ಕುಡಿದೆ ಫ್ರೆಂಡ್ಸ್. ಕುಡಿಬೇಕಂತ ಹೋದ್ವಿ, ಅಲ್ಲಿ ಸಿಕ್ಕಾಪಟ್ಲಿ ಪಟ್ಟೆ ಕಾಸ್ಟ್ಲಿ ಹೇಳಕತ್ರು. ಸಾರಿ ಫ್ರೆಂಡ್ಸ್, ಒಂದೊಂದು ಮಾತು ಇದು ಆಗಾಕತ್ತಾವ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದರು. ಸೊ ಹಂಗಾಗಿ ಒಂದು ಲೀಟ್ರ ಎಷ್ಟು ಎಪ್ಪತ್ತು ರೂಪಾಯಿನ ಕೊಟ್ಟು ಒಂದು ಲೀಟ್ರ್ ತೊಗೊಂಬಂದ್ರು. ಮನೆಗೆ ಹೋಗಿ ಕುಡಿದ್ರಾಯ್ತು ಅಂತ ಅಂದ್ಕೊಂಡು ಸರಿ ಆಯ್ತು ಅಂದ್ಕೊಂಡು ತೊಗೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಕೊಲ್ಹಾಪುರ ಎಷ್ಟು ಗ್ರೀನರಿ ಐತಿ ಫ್ರೆಂಡ್ಸ್. ಇವಾಗ ಎಷ್ಟು ಬಿಸಿಲು ಐತಿ, ಸಂಜೆ ಮಾತ್ರ ಈ ರೋಡಿಗೆ ಒಟ್ಟು ಬರುವಂಗೆ ಆಗೋದಿಲ್ಲ, ಅಷ್ಟು ಚಳಿ ಇರುತ್ತೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಇಲ್ಲಿ. ಯಾಕಂದ್ರೆ ಎರಡು ಸೈಡ್ ಫುಲ್ ಗಿಡಗಳು. ಸ್ವಲ್ಪ ಆರ್ಮಿ ಅಂದ್ರೆ ಒಂದು ಸ್ವಲ್ಪ ಹಿಂದೆ ಒಂದು ಸ್ವಲ್ಪ ಆರ್ಮಿದು ಟ್ರೈನಿಂಗ್ ಅದು ಏನೇನೋ ಮಾಡ್ತಾರೆ, ಸ್ವಲ್ಪ ಕಾಡು ಟೈಪ್ ಐತಿ ಫ್ರೆಂಡ್ಸ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಮತ್ತು ಹಂಗೆ ಹಣ್ಣುಗಳಿದ್ದು ಹಣ್ಣು ತೊಗೋಬೇಕಂತ ಅಂದ್ಕೊಂಡ್ವಿ, ಬೇಡ ಮತ್ತು ನಾಳೆ ನಾಡ್ದು ತೊಗೊಂಡ್ರಾಯ್ತು ಅಂದ್ಕೊಂಡು ಮುಂದೆ ಬಂದ್ವಿ. ಹಾಸ್ಪಿಟಲ್ಗೆ ಹೋದ್ವಿ ಫ್ರೆಂಡ್ಸ್. ಅಲ್ಲಿ ಹೋಗೋಣ ಅದು ಹಾಸ್ಪಿಟಲ್ ಬಂದಿತ್ತು. ಸೊ ಹಾಗಾಗಿ ಸಂಜೆ ಕಡ್ಶ ಹೋದ್ರಾಯ್ತು ಅಂದ್ಕೊಂಡು ಕಡೆ ನಾವು ಇವಾಗ ಮನೆ ಕಡೆನೇ ರಿಟರ್ನ್ ಆಗಾಕತ್ತೀವಿ ನೋಡಿ. ಮನೆಗೆ ಆ ಥರ ಮಲ್ಕೊಂಬಿಟ್ಟಿದ್ನ ಫ್ರೆಂಡ್ಸ. ಎಳ್ನೀರು ಕುಡಿಬೇಕಂತ ಅಂದ್ಕೊಂಡೆ, ಮತ್ತು ಇವಾಗ ಕಬ್ಬಿನ ಹಾಲು ತೊಗೊಂಡೇವಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಅದನ್ನ ಕುಡಿದ್ರೆ ಆಯ್ತು ಅಂದ್ಕೊಂಡು ಮತ್ತು ಯಾವಾಗಾದರೂ ಎಳ್ನೀರು ಅಂದ್ರೆ ಸಂಜೆಗೆ ಹಾಸ್ಪಿಟಲ್ಗೆ ಹೋಗಿರ್ತೇವಲ್ಲ, ಎಳ್ನೀರು ತೊಗೊಂಬಂದ್ರೆ ಆಯ್ತು ಅಂದ್ಕೊಂಡು ಎಳ್ನೀರು ಕುಡಿಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಹೀಟ್ ಆಗೈತಿ ಫ್ರೆಂಡ್ಸ್. ಸೊ ಹಾಗಾಗಿ ಕಬ್ಬಿನ ಹಾಲು ಹೀಟ್ ಅಂತಾರೆ, ಆಮೇಲೆ ಇದ್ರೆ ಕೋಲ್ಡ್ ಅಂತಾರೆ, ನನಗೆ ಗೊತ್ತಿಲ್ಲ. ಬಟ್ ಕೋಲ್ಡ್ ಕುಡಿಯಂಗೆ ಅನ್ಸಕತ್ತಿತ್ತು. ಸೊ ಹಾಗಾಗಿ ಒಂದು ಗ್ಲಾಸ್ ಕುಡಿದೆ ನೋಡಿ. ಆರುಗ ನಮ್ಗೆ ಮತ್ತು ನಮ್ಮ ಮನೆಯವರಿಗೆ ಇಷ್ಟು ಒಂದೊಂದು ಗ್ಲಾಸ್ ಫುಲ್ಲು ಗ್ಲಾಸ್ ಬಂದಾವ ಫ್ರೆಂಡ್ಸ. ಎಷ್ಟು ಎಪ್ಪತ್ತು ರೂಪಾಯಿನ ಕೊಟ್ರು. ಅಲ್ಲಾದ್ರೆ ಸ್ವಲ್ಪ ಸ್ವಲ್ಪ ಗ್ಲಾಸೇ, ಆದ್ರೆ ಅದು ನಮ್ಗೆ ಲಾಸ್ ಆಗುತ್ತೆ ಅಂತ ಹೇಳತ್ತಿದ್ರು ನಮ್ಮ ಮನೆಯವರು. ಸೊ ಹಾಗೇನೆ ಬಂದು ಅದನ್ನೆಷ್ಟು ಕುಡಿದು ಊಟ ಮಾಡಲಿಲ್ಲ ಫ್ರೆಂಡ್ಸ್, ಮಲ್ಕೊಂಡ್ವಿ. ಇವಾಗ ಸಂಜೆ ಏಳು ಗಂಟೆ ಆಗೈತಿ. ಇವಾಗ ರೆಡಿಯಾಗಿ ಹೋಗಾಕತ್ತೇವಿ. ಇವ್ರು ಫುಲ್ ಪ್ಯಾಕ್ ಆಗ್ಯಾರ. ಯಾಕಂದ್ರೆ ಆ ರೋಡಿಗೆ ತೋರಿಸ್ತೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ.
ಗೈಸ್, ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ವೇಟ್ ಮಾಡಿದೆ, ವೇಟ್ ಮಾಡಿ ಆಮೇಲೆ ನಮ್ಗೆ ಸಲೈನ್ ಹಚ್ಚಿದ್ರು. ಯಾಕಂತಂದ್ರೆ ಸಿಕ್ಕಾಪಟ್ಟೆ ವೀಕ್ನೆಸ್ ಐತಂತ, ಸಿಕ್ಕಾಪಟ್ಟೆ ಅಶಕ್ತಪನ ಅಂತ, ಕ್ಯಾಲ್ಸಿಯಮ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಎಲ್ಲನೂ ಕಮ್ಮಿ ಆಗ್ಯದಂತ. ಕಂಪ್ಲೀಟಾಗಿ ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ ಒಂದಿಷ್ಟು ಫುಡ್ ಒಳಗೆ ಚೇಂಜಸ್ ಮಾಡಿಕೊಡ್ರಿ ಅಂತ ಹೇಳ್ಯಾರ. ಏನು ಚೇಂಜಸ್ ಅಂತಂದ್ರೆ ಚಿಕನ್ ಕಂಪ್ಲೀಟಾಗಿ ಬಿಡಬೇಕಂತ, ಆಮೇಲೆ ಎಗ್ ಎಗ್ನ ಕಂಪ್ಲೀಟಾಗಿ ಬಿಡಬೇಕಂತ ಹೇಳ್ಯಾರ ಫ್ರೆಂಡ್ಸ. ಬೇಕಂದ್ರೆ ವೀಕ್ಲಿ ಒನ್ ಟೈಮ್ ಮಟನ್ ತಿನ್ನಿ, ನಿಮ್ದು ಹೀಟೆಲ್ಲ ಕಂಟ್ರೋಲ್ ಆದ ಬಳಿಕ ಇದನ್ನು ತಿನ್ನಿರಿ ಅಂತ ಹೇಳ್ಯಾರ. ಏನಪ್ಪ ಅಂತಂದ್ರೆ ಫಿಶ್. ನನಗೆ ಫಿಶ್ ಹೀಟ್ ಐತಿ ಫ್ರೆಂಡ್ಸ. ಸೊ ಅದಕ್ಕೆ ಕಂಪ್ಲೀಟಾಗಿ ಗ್ರೀನ್ ತೆಗಿಯಂಗೆ ಮಾಡಬಾರ್ದು, ಹಸಿರು ತರಕಾರಿನ ತಿನ್ನಿ, ಹಣ್ಣು ತಿನ್ನಿ ಅಂತ ಹೇಳ್ಯಾರ. ಸೊ ಸಣ್ಣ ಬಾಟಲ್ ಬರುತ್ತೆ, ಆ ಬಾಟಲ್ದ ಸಲೈನ್ ಹಚ್ಚಿದ್ರು. ಸಲೈನ್ ಹಚ್ಚಿ ಅಥರ್ವ ಮಲ್ಕೊಂಡು ಬರುವಾಗ ಸೊ ಇವನು ಅದನ್ನೇ ಇದೇನಪ್ಪ ಚಾಕ್ಲೇಟ್ ಅಲ್ಲ, ಟಿಕ್ ಟ್ಯಾಕ್ ಅಂತ ಅದನ್ನು ತೊಗೊಂಬಂದಾನ ಫ್ರೆಂಡ್ಸ.
ತಗೊಳ್ಳಿ. ಹ್ಮ್ ಚಿಕ್ಕ ತಂದು.
ತಿನ್ನಾಕತ್ತಾನ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಒಂದು ದಿವಸ ನಮ್ಮ ಮನೆಯವ್ರು ಹಿಡಿದಾಗಲಿಲ್ಲ, ಅಷ್ಟು ದಾಂಧಲೆ ಮಾಡಿದರು. ವಾ ಹೇಳಪ್ಲೇ ಇಲ್ಲ ಪಾಪ. ಸಿಟ್ಟು ಬಂದು ಇದನ್ನು ಮಾಡಿದರು ಫ್ರೆಂಡ್ಸ್. ನಮ್ಮ ಮನೆಯವರು ಸಿಟ್ಟಿಗೆ ಬಂದರು. ಒಂದು ದಿನ ಹಿಡಿಯೋಕೆ ಗಂಡ್ಮಕ್ಳು ಈ ಥರ ಮಾಡ್ತಾರೆ, ನಾವು ಹೆಂಗೆ ಮಾಡ್ಬೇಕು? ಇಡೀ ದಿನ ಎರಡು ಹುಡುಗರು ತೊಗೊಂಡು ಕೆಲಸ ಮಾಡಿಕೊಂಡು ಅವ್ರಿಗೆ ತಿನ್ನಿಸೋದು ಉಣ್ಸೋದು ಅವ್ರದ್ದೆಲ್ಲ ಏನಂತಾರಲ್ಲ ಕಂಪ್ಲೀಟಾಗಿ ನೋಡ್ಕೊಳ್ಳೋ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅಂತ ಗಂಡು ಮಕ್ಳಿಗೆ ಒಂದು ತಾಸು ಹಿಡಿದಾಗಂಗಿಲ್ಲ. ಸೊ ಇರಲಿ ಫ್ರೆಂಡ್ಸ, ಅವ್ರ ಅವ್ರು ಹೊರಗೆ ದುಡಿದು ಬರ್ತಾರೆ ಅನ್ನೋದು ಒಂದು ಸ್ವಲ್ಪ ನಮ್ಮ ಮೇಲೆ ಇದು. ಸೊ ಹಂಗಾಗಿ ಹಾಸ್ಟೆಲ್ ಇದು ಸಾರಿ ಹಾಸ್ಟೆಲ್ ಅಂತೀನಿ ನೋಡಿ, ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ವೀಕ್ನೆಸ್ ಭಾಳ ಅದ ಅಂತ ಹೇಳಿ ಸಲೈನ್ ಹಚ್ಚಿದ್ರು. ಸ್ವಲ್ಪ ಜ್ವರ ಬರತ್ತಿದ್ದು, ಒಂದು ಎರಡು ದಿನ ಆಯಿತು ಫುಲ್ ಜ್ವರ ಬರತ್ತಿತ್ತು. ನೋಡಿ ಜ್ವರ ಬರತ್ತಾನ ನನ್ನ ಮಗ, ನೋಡ್ತಾನ. ಸೊ ಹಂಗಾಗಿ ಜ್ವರ ಬರಾಕತ್ತಾವ ಫ್ರೆಂಡ್ಸ್.
ಮಮ್ಮಿ ಏನಂತ?
ಹಾಂ, ಸಲೈನ್ ಹಚ್ಚಾರಲ್ಲಿ.
ಹಾಂ.
ನಮ್ಮ ಸೈಡೆಲ್ಲ ಸಲೈನ್ ಹಚ್ಬೇಕಂದ್ರೆ ಪ್ಲಾಸ್ಟಿಕ್ ಸಿಗುತ್ತೆ, ಅದ್ರಲ್ಲೇ ಸಲೈನ್ ಹಚ್ತಾರೆ. ಇವರು ಸ್ಟೀಲಿಂದಲೇ ಹಚ್ಬಿಟ್ರು ಫ್ರೆಂಡ್ಸು.
ಹಾಂ. ಹ್ಞೂ.
ಸಿಕ್ಕಾಪಟ್ಟೆ ನೋವಾಗಕತ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ.
ಏನಿಲ್ಲ ಏನಿಲ್ಲ, ಆರಾಮತ್ತು ಮುಖ ಒಚ್ಚು ಕುಲಿತಿ ಮುಂದೆ ಮುಖ ಒಂದು ಕುಲಿ ತಗೋ.
ಅವರ ಮುಗಿತಾಯಿ ನೋಡಿ ಎಷ್ಟು ಕೇರ್ ಮಾಡ್ತಾರೆ. ಒಂದೊಂದು ಸತ ಇವ್ರ ಮುಖ ನೋಡಿ ಖುಷಿ ಆಗುತ್ತೆ, ಒಂದೊಂದು ಸತ ನಾವು ಒಂದು ದಿನ ಆರಾಮ ತಪ್ಪಿದ್ರೆ ನಮ್ಮ ಮಕ್ಕಳು ಆ ವ್ಯವಸ್ಥೆ ನೋಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್, ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಸೊ ಇವಾಗೆಲ್ಲ ಪರವಾಗಿಲ್ಲ, ಸ್ವಲ್ಪ ಬೆಳಗ್ಗೆಲಿಂದ ಇವಾಗ ಓಕೆ ಅಂತ ಹೇಳ್ಬೋದು. ಟ್ಯಾಬ್ಲೆಟ್ಸ್ ಕೊಟ್ಟರೆ ಟ್ಯಾಬ್ಲೆಟ್ಸ್ ತೊಗೋತೀನಿ. ಸಿಕ್ಕಾಪಟ್ಟೆ ನೀರು ಕುಡಿ ಅಂದ್ರೆ ಹಂಗೆ ಮಾಡಬಾರ್ದು, ಹುಚ್ಚಂತ ನೋಡಿ ನಿನಗವ್ರು. ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ಸ್ ಕೊಟ್ಟಾರ, ಅದನ್ನು ತಗೋ ಅಂತ ಹೇಳ್ಯಾರ. ಹಸಿರು ತರಕಾರಿ ಜಾಸ್ತಿ ಕು ತಿನ್ನಿರಿ ಅಂತ ಹೇಳ್ಯಾರ. ಆಮೇಲೆ ನೀರು, ಏನಂತಾರೆ ಹೆಲ್ದಿ ಫುಡ್, ಹೊರಗಿಂದ ಏನು ತಿನ್ನಬೇಡ, ಕಂಪ್ಲೀಟಾಗಿ ನಾನ್ ವೆಜ್ ಬಂದ್ ಮಾಡಂತಾರೆ.
ಏನು ಚೊಕತೀನಿ ಮುಂದೆ ಒಣಗಿದ ಒಂದು ಏನಿಲ್ಲ.
ಮಟನ್ ತಿಂತಿದ್ರೆ ಮಟನ್ ತಿನ್ನಿರಿ, ಇಲ್ಲಾಂದ್ರೆ ಬಂದ್ ಅಂತ ಹೇಳ್ಯಾರ ಫ್ರೆಂಡ್ಸ್.
ಮುಂದಾಗ ಟಮಾಟೆ ಬಕ್ಕಂಕರ.
ನಮ್ಮ ಮನೆಯವ್ರಿಗೂ ಸ್ವಲ್ಪ ಸ್ಟೋನಿನ ಪ್ರಾಬ್ಲಮ್ ಇತ್ತು, ಸ್ಟೋನ್ ಅವ್ರಿಗೂ ಕೂಡ ಪಾಲಕ್, ಟೊಮೆಟೊ ಒಳಗಿನ ಬೀಜ ಕಟ್ ಮಾಡಿ ಅದನ್ನು ಟೊಮೆಟೊ ಹಾಕಿರಿ, ಇಲ್ಲಾಂದ್ರೆ ಹುಣಸೆ ಹಣ್ಣು ಹಾಕಿ ಅಡುಗೆ ಮಾಡಿರಿ ಅಂತ ಹೇಳ್ಯಾರ. ಮತ್ತು ನೀರು ಜಾಸ್ತಿ ಕುಡಿ ಅಂತ ಹೇಳ್ಯಾರ ಫ್ರೆಂಡ್ಸ್. ಅವರಿಗೂ ನಮ್ಗೆ ಅವರಿಗೂ ಕೂಡ ನಾನ್ ವೆಜ್ ಕಂಪ್ಲೀಟಾಗಿ ನಿಲ್ಸು ಅಂತ ಹೇಳ್ಯಾರ. ಏನೋ ನಾನ್ ವೆಜ್ ಜಾಸ್ತಿ ತಿಂದ್ರೂ ಏನಪ್ಪ ಅಂತಂದ್ರೆ ಸ್ಟೋನ್ ಆಗುತ್ತಂತ ಫ್ರೆಂಡ್ಸ್. ಸೊ ಹಾಗಾಗಿ ವೀಕ್ನೆಸ್ ಅಂತ ಭಾಳ ಆಗಿತ್ತು ಫ್ರೆಂಡ್ಸ್. ಬೆಳಗ್ಗೆ ಕೆಲಸ ಅಂದ್ರೆ ನಿರ್ವಾಹ ಇಲ್ಲ, ಕೆಲಸ ಮಾಡಬೇಕು. ಕೆಲಸ ಮಾಡಿದ ತಕ್ಷಣ ನನಗೆ ಮಾಡುವಾಗ ಏನು ಅನ್ಸಲ್ಲ, ಮಾಡಿದ ತಕ್ಷಣ ಫುಲ್ಲು ಸುಸ್ತು, ಕೈಯೆಲ್ಲ ಒಂಥರ ಶೇಕ್ ಆದಂಗೆ ಆಗೋದು, ಈ ಥರ ಆಗಕತ್ತಿತ್ತು. ನನಗೆ ಭಯ ಆಗಿಬಿಡ್ತು, ಏನಾಗಕತ್ತೈತಿ ಇದು ಅಂತ ಅಂಕೇನೆ ಮತ್ತೆ ಹೋಗಿ ತೋರಿಸ್ಕೊಂಬಂದೆ. ಅವರೆಲ್ಲ ಮಾಡಿ ಚೆಕ್ ಅದನ್ನು ಇದನ್ನು ಮಾಡಿದ್ರು, ವೀಕ್ನೆಸ್ ಭಾಳ ಐತಿ, ಮೈಂಡಿಗೆ ನಿದ್ದೆ ಇಲ್ಲ ಅಂತ ಹೇಳ್ಯಾರ ಫ್ರೆಂಡ್ಸ್. ಯಾಕಂತಂದ್ರೆ ಇವಾಗ ಯೂಟ್ಯೂಬ್ ಇಷ್ಟು ಮಾಡ್ತೇವಲ್ಲ, ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ಫೋನ್ ನೋಡಬೇಕಾಗುತ್ತೆ. ಅದರ್ಲಿಂತ್ರ ಇಲ್ಲಿ ಒಂದು ಸತ ಸ್ಪೆಕ್ಟ್ ಚೆಕ್ ಮಾಡಿಸ್ಕೊ ಅಂತ ಹೇಳ್ಯಾರ ಫ್ರೆಂಡ್ಸ. ಇದು ಫೋನ್ ಹಿಡ್ಯಾಕೆ ಬರಾಕತ್ತಿಲ್ಲ, ಅಷ್ಟೊಂದು ನೋವು ಆಗತೈತಿ. ದರ ಸತನ ಹಚ್ಕೊಂಡಿದ್ನಿ ಸಲೈನ್, ಇಷ್ಟೊಂದು ನೋವು ಬರ್ತಿದ್ದಿಲ್ಲ, ಸಿಕ್ಕಾಪಟ್ಟೆ ನೋವು ಬರತೈತಿ. ಓಕೆ ಫ್ರೆಂಡ್ಸ, ಇವಾಗ ಒಗ್ಗರಣೆ ಅನ್ನ ಮಾಡೋಗಿದ್ದೆ, ರೈಸ್. ನಾವು ಎಷ್ಟೇ ಆರಾಮಿಲ್ಲ ಅಂದರೂ ಮಕ್ಳಿಗೋಸ್ಕರ ನಾವು ಅಡುಗೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ರೈಸ್ ಮಾಡೀನಿ ಫ್ರೆಂಡ್ಸ. ನಮ್ಮ ಮನೆಯವರು ಅದಕ್ಕೆ ಏನೋ ಮಾಡ್ಕೋತಾರಂತ ಹೋಗಿ ಏನೋ ತೊಗೊಂಬರಕ್ಕೆ ಹೋಗ್ಯಾರ, ಪನ್ನೀರ್ ಏನೇನೋ ಮಾಡ್ಕೋತಾರಂತ ಏನಾರ ಯಾಕೆ ಮಾಡಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ಇವಾಗ ಆರಾಮ ತಪ್ಪಿದಾಗ ಊಟ ಹೋಗಂಗಿಲ್ಲ, ನೋಡ್ತೀನಿ ಒಂದು ಸ್ವಲ್ಪ ಉಣ್ ಗಟ್ಟಿ ಜೀವ ಮಾಡಿ ಊಟ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಮಕ್ಕೋತೀನಿ. ಆ ಥರ ಮಲ್ಕೊಂಡಾನ. ಸೊ ಸಿಕ್ಕಾಪಟ್ಟೆ ಥಂಡಿ ಐತಿ ಫ್ರೆಂಡ್ಸ್ ಹೊರಗೆಲ್ಲ. ಅದ್ರಾಗ ಈ ಕಡೆ ಕೊಲ್ಹಾಪುರ ಗ್ರೀನರಿ ಭಾಳಲ್ಲ, ಭಾಳ ಥಂಡಿ ಇತ್ತು. ನಮ್ಮ ಅತ್ತಾರ ಫುಲ್ ಅವನಿಗೆಲ್ಲ ಪ್ಯಾಕ್ ಮಾಡಿದ್ದೆ, ಬಟ್ ಅಂದ್ರೂ ಥಂಡಿ ಇತ್ತು.
I.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್ದಲ್ಲಿ.
ಏನು ಕುಂದಿ ಒಂದು ಬಂದು ಕುಂದಿ.
Take care, bye, love you all, keep supporting, bye. Oh.